ಓಂ ಶ್ರೀ ವಾಸ್ತುದೇವಾಯ ನಮಃ. ಓಂ ಶ್ರೀಮಾತ್ರೇ ನಮಃ. ಎಲ್ಲ ವೀಕ್ಷಕ ಬಂಧುಗಳಿಗೂ ನನ್ನ ಶ್ರದ್ಧೆಯ ನಮಸ್ಕಾರಗಳು. ನಮ್ಮ ಚಾನಲ್ಲು ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ನಂತರ ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ನಂತರ ವಿಷಯಗಳಿದ್ದರೆ ಹಂಚ್ಕೊಳ್ಳಿ, ಅದಕ್ಕೆ ಉತ್ತರಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಯಾರಾದರೂ ಮನೆ ಕಟ್ಸಿದ್ರೆ ನಮ್ಮನ್ನು ಸಂಪರ್ಕಿಸ್ಬೋದು ವಾಟ್ಸಪ್ ಮೂಲಕ. ಈಗ ಒಂದು ಮುಖ್ಯ ದ್ವಾರವನ್ನು ಇಡಬೇಕು ಅಂತಂದರೆ ಆ ಮುಖ್ಯ ದ್ವಾರವನ್ನು ಎಲ್ಲಿಟ್ಟರೆ ಏನಾಗುತ್ತೆ ಅನ್ನುವಂಥದ್ದು ನಮ್ಮ ಋಷಿ ಮುನಿಗಳು, ನಮ್ಮ ಸನಾತನ ಧರ್ಮದಲ್ಲಿ ಋಷಿಮುನಿಗಳು ವಾಸ್ತುಶಾಸ್ತ್ರದಲ್ಲಿ ಅನೇಕ ರೀತಿಯಲ್ಲಿ ಹೇಳಿದ್ದಾರೆ. ನಾನು ಮತ್ತೆ ಮತ್ತೆ ಹೇಳ್ತಾ ಇರ್ತೀನಿ, ನಮ್ಮ ಋಷಿಮುನಿಗಳು ಅನೇಕ ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿರುವಂಥದ್ದು ವಿಶ್ವಕರ್ಮ ಪ್ರಕಾಶ, ಮಾನಸಸಾರ, ಮನುಷ್ಯಾಲಯ ಚಂದ್ರಿಕಾ, ಮಾಯಾಮತ, ರಾಜವಲ್ಲಭ, ಸ್ಥಾಪತ್ಯವೇದ, ಇನ್ನೂ ಅನೇಕ ರೀತಿಯ ಗ್ರಂಥಗಳಿದ್ದಾವೆ. ಆ ಗ್ರಂಥಗಳು ಎಲ್ಲಿ ದ್ವಾರ ಇಟ್ಟರೆ ಏನಾಗುತ್ತೆ ಅನ್ನುವಂಥ ಫಲವನ್ನು ಹೇಳಿದ್ದಾವೆ ಆ ಗ್ರಂಥಗಳು. ಆ ಋಷಿಗಳು ಅದರಲ್ಲಿ ತಿಳಿಸಿದ್ದಾರೆ. ಅದನ್ನು ಏನು ಅಂತ ತಿಳ್ಕೊಳ್ಳೋಣ ಈ ಒಂದು ವಿಡಿಯೋ ಮೂಲಕ. ಇದು ಪೂರ್ವ, ದಕ್ಷಿಣ, ಉತ್ತರ, ಪಶ್ಚಿಮ. ಪೂರ್ವ, ದಕ್ಷಿಣ, ಪಶ್ಚಿಮ, ಉತ್ತರ, ಹೀಗೆ 9 9 ಹೀಗೆ ಬರುತ್ತೆ. 32 ದ್ವಾರಗಳಿದ್ದಾವೆ. 32 ದ್ವಾರಗಳನ್ನು ಎಲ್ಲಿಟ್ಟರೆ ಏನು ಫಲ ಆಗುತ್ತೆ? ಯಾಕಂದರೆ ಇದು 90 ಡಿಗ್ರಿ ಇದ್ದರೆ ಮಾತ್ರ, ಸ್ವಲ್ಪ 10 ಡಿಗ್ರಿ ಟಿಲ್ಟ್ ಆಯಿತು ಅಂದರೆ ಇವೆಲ್ಲ ಮತ್ತೆ ಚೇಂಜ್ ಆಗುತ್ತೆ. ಆ ಸೈಟು ಹೇಗಿರುತ್ತೋ ಅದರಂತೆ ನಿರ್ಣಯ ಮಾಡಬೇಕು ಇದನ್ನೆಲ್ಲ. ಇಲ್ಲಿ ಪೂರ್ವ ಅಂದರೆ ಕೆಲವೊಮ್ಮೆ ಅದು 45 ಡಿಗ್ರಿ ಇದ್ರೂ ಪೂರ್ವ ಅಂತ ತಿಳ್ಕೊಂಬಿಡ್ತಾರೆ, ಅದು ತಪ್ಪು ಅದು. ಹಾಗಾಗಿ 90 ಡಿಗ್ರಿ ಇದ್ದಾಗ ಈ ಸೂತ್ರ ಅನ್ವಯಿಸುತ್ತೆ. ನೋಡಿ, ಈಶಾನ್ಯದಲ್ಲಿ ಎಂಟ್ರೆನ್ಸ್ ಇಡಿ ಅಂತೇಳ್ಬಿಟ್ಟು ಎಲ್ಲರೂ ಬರೀತಾರೆ, ಎಲ್ಲ ಪುಸ್ತಕಗಳು ಬಂದಿದ್ದಾವೆ. ನಮ್ಮ ಸನಾತನ ಧರ್ಮವನ್ನು ನಾಶಪಡಿಸಲಿಕ್ಕೆ ಈ ಒಂದು ಗ್ರಂಥಗಳೆಲ್ಲ ಉಟ್ಕೊಂತು ಅಂತ ಅಂದ್ಕೊಬೇಕಾಗುತ್ತೆ. ಯಾಕೆಂದರೆ ಈಶಾನ್ಯದಲ್ಲಿ ಎಂಟ್ರೆನ್ಸ್ ಇಟ್ಟರೆ ಅಗ್ನಿ ಭಯ. ಅಗ್ನಿ ಭಯ ಅಂತಂದರೆ ಆ ಮನೆಯನ್ನು ಸುಟ್ಟೋಗ್ಬಿಡೋದಿಲ್ಲ, ಆ ಮನೆಯನ್ನು ಸುಟ್ಟೋಗ್ಬಿಡೋದಿಲ್ಲ. ಆದರೆ ಆ ಮನೆಗೆ ಬಂದ ಕೂಡಲೇ ಅಗ್ನಿ ಅಂತ ಎಲ್ಲರೂ ಉರಿ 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 ಈ ರೀತಿ ಉರ್ಕೊತಾ ಇರ್ತಾರೆ. ಹಾಗಾಗಿ ಅಲ್ಲಿ ಎಂಟ್ರೆನ್ಸ್ ಯಾವುದೇ ಕಾರಣಕ್ಕೂ ಇಡಬಾರ್ದು. ಈ ಕಡೆಗೆ ಮೂಲೆಯಲ್ಲಾದರೂ ಸರಿ, ಈ ಕಡೆಗೆ ಮೂಲೆಯಲ್ಲಾದರೂ ಸರಿ. ಅಕಸ್ಮಾತ್ ಒಂದು ಈ ಕಡೆ ಬಂತು ಅಂದರೆ ನೋಡಿ, ಪರ್ಜನ್ಯದಲ್ಲಿ ಏನಾದರೂ ಎಂಟ್ರೆನ್ಸ್ ಇಟ್ಟರೆ ಧನ ನಷ್ಟ.
ನಂತರ ಜಯಂತದಲ್ಲಿ ಯತ್ನ ಕಾರ್ಯ ವಿಜಯ ಅಂದರೆ 2 ಸ್ಥಾನ ಬಿಟ್ಟು ನಂತರ ಇದನ್ನು ತಗೊಬೇಕಾಗುತ್ತೆ. ಮೂರನೇ ಸ್ಥಾನ ಇದು. ಇದು ನೋಡಿ ಇಲ್ಲಿ, ಇದು 2, ಇದು 3, 4, 5, 6, 7, 8, ಇದು 9, ಇದು 1, ಮತ್ತು 2, ಇದು 3, 4, 5, 6, 7, 8, 9. ಈಶಾನ್ಯದಿಂದ 1, 2 ಆದಮೇಲೆ 3 ಮತ್ತು 4ನೇ ಸ್ಥಾನದಲ್ಲಿ 4ನೇ ಸ್ಥಾನನ ಮಹತ್ಫಲಗಳನ್ನು ಕೊಡುತ್ತೆ ಆ ಒಂದು ದ್ವಾರವನ್ನು ಅಲ್ಲಿಟ್ಟರೆ. ನಂತರ ಇಂದ್ರ ಅಂತ ನೋಡಿ, ಅಲ್ಲಿ ಪುತ್ರನಾಶ. ಅಲ್ಲ, ಹಿಂದಿನ ವಿಡಿಯೋದಲ್ಲಿ ನೀವು ಸೆಂಟ್ರಿಗೆ ಇಡೋದು ಕೇಳಿದ್ರಿ, ಇಲ್ಲಿ ನೋಡಿದ್ರೆ ಪುತ್ರನಾಶ ಅಂತೇಳ್ಬಿಟ್ಟು ಬರ್ತಾ ಇದೆಯಲ್ಲ ಅಂತೇಳಿದ್ರೆ ಅದಕ್ಕೆ ಒಂದು ಸೂತ್ರವನ್ನು ಪಾಲನೆ ಮಾಡಬೇಕಾಗುತ್ತೆ. ಇದು ಬ್ರಹ್ಮಸೂತ್ರ, ಇಲ್ಲಿಂದ ಇಲ್ಲಿಗೆ ಸೋಮಸೂತ್ರ ಬರುತ್ತೆ. ಎರಡು ಈ ಬ್ರಹ್ಮಸೂತ್ರ ಇಲ್ಲಿ ಮೀಟ್ ಆಗಬೇಕಾಗುತ್ತೆ. ಈ ಕಡೆಯಿಂದ ಮುಖ್ಯ ದ್ವಾರವನ್ನಿಟ್ಟರೆ ಇಲ್ಲಿ ಉಪದ್ವಾರವನ್ನು ಇಡಬೇಕಾಗುತ್ತೆ. ಆವಾಗ ಇದಕ್ಕೆ ಸ್ವಲ್ಪ ಸೇರಿಸ್ಕೊಬೇಕಾಗುತ್ತೆ. ಇಂದ್ರ ಇದಕ್ಕೆಲ್ಲ ಇದಕ್ಕೂ ಒಂದು ಸ್ವಲ್ಪ ಸೇರಿಸ್ಕೊಬೇಕಾಗುತ್ತೆ. ಈ ಸೋಮನೂ ಅಷ್ಟೇ ಈ ಬಲ್ಲಾಟದ ಜೊತೆಯಲ್ಲಿ ಸೇರಿಸ್ಕೊಬೇಕಾಗುತ್ತೆ. ಇಲ್ಲಿ ಗಂಧರ್ವ ಜೊತೆಯಲ್ಲಿ ಸೇರಿಸ್ಬೇಕಾಗುತ್ತೆ. ಇಲ್ಲಾಂದರೆ ಗೃಹಕ್ಷಿತ ಇದರಲ್ಲಿ ಬೇಕಾದ್ರೆ ಸೇರಿಸ್ಕೊಬೋದು. ಸ್ವಲ್ಪ ಎರಡನ್ನೂ ಮಿಕ್ಸ್ ಮಾಡೋ ಥರ ಇಟ್ಕೊಬೇಕಾಗುತ್ತೆ. ಆ ಒಂದು ಸೂತ್ರವನ್ನು ಪಾಲನೆ ಮಾಡೋದಾದರೆ ಮಾತ್ರ ಸೆಂಟ್ರಿಗೆ ಇಡಬೇಕಾಗುತ್ತೆ. ಇಲ್ಲ ಅಂದರೆ ಹಾಗಾಗಿ ನಿಮಗೆ ಎಲ್ಲಿ ಮುಖ್ಯ ದ್ವಾರವನ್ನು ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ, ಯತ್ನ ಕಾರ್ಯ ವಿಜಯ ಮೂರನೇ ಇದರಲ್ಲಿ, ನಾಲ್ಕನೇ ಇದರಲ್ಲಿ ಮಹತ್ಫಲ ಇಲ್ಲಿ ಬೇಕಾದ್ರೆ ಇಟ್ಕೊಬೋದು. ನಂತರ ಸತ್ಯಕ ಮಿತ್ರದ್ರೋಹ. ಸತ್ಯಕ ಇಲ್ಲಿ ಏನಾದರೂ ಮುಖ್ಯ ದ್ವಾರವನ್ನು ಇಟ್ಕೊಂಡ್ರೆ ಮಿತ್ರದ್ರೋಹ ಮಾಡ್ತಾರೆ, ಮಿತ್ರರೇ ನಿಮಗೆ ಮೋಸ ಮಾಡ್ತಾರೆ. ಇಲ್ಲಿ ನೋಡಿ ವೃಷ, ಪತ್ನಿಯಿಂದ ದೂರ, ಪತ್ನಿಯಿಂದ ದೂರ ಆಗುವಂಥದ್ದು, ಕೆಲವೊಮ್ಮೆ ವಿಚ್ಛೇದನ ಆಗುವಂಥದ್ದು, ಆ ಥರದ್ದೆಲ್ಲ ಆಗುತ್ತೆ. ಈ ಅಂತರಿಕ್ಷ ವಿನಾಶ, ಅಗ್ನಿ, ಕೊನೆಯದಾಗಿ ಅಗ್ನಿ ಆ ಮೂಲೆಯಲ್ಲಿ ಬರುತ್ತೆ. ಗೃಹೇಶ್ವರ ಮರಣ. ಗೃಹೇಶ್ವರ ಅಂದರೆ ಯಾರು ಅಂತಂದರೆ ಯಜಮಾನ, ಮನೆ ಯಜಮಾನ.
ಇದು ನಿಜಾನ ಅಂತಂದರೆ ಸುಮಾರು ಮನೆಗಳನ್ನು ನೋಡಿದ್ದೀನಿ. ಆ ಒಂದು ಅಗ್ನಿಮೂಲೆಯಲ್ಲಿ ಮನೆಯನ್ನು ಎಂಟ್ರೆನ್ಸನ್ನು ಇಟ್ಕೊಂಡಿರೋರು, ಆ ಮನೆ ಯಜಮಾನರು ಬೇರೆ ಬೇರೆ ಕಾರಣಗಳಿಂದ ಮರಣವನ್ನು ಹೊಂದಿರುವಂಥದ್ದು ನಾನು ಎಷ್ಟೋ ಮನೆಗಳನ್ನು ನೋಡಿದ್ದೀನಿ. ನಾನು ಆ ಅಗ್ನಿಮೂಲೆಯಲ್ಲಿ ಅಷ್ಟೊಂದು ಅದ್ಭುತ ಸಮಸ್ಯೆಗಳನ್ನು ಕೊಡುತ್ತೆ ಅದು. ಆಮೇಲೆ ಬೇರೆ ಬೇರೆ ಕಾಯಿಲೆಗಳು ಬರುತ್ತೆ. ಮನೆ ಯಜಮಾನ ಅಷ್ಟೇ ಅಲ್ಲ, ಬೇರೆಯವ್ರಿಗೂ ಸಹ ಮರಣವನ್ನು ತರುತ್ತೆ. ಆ ಒಂದು ಆಕ್ಸಿಡೆಂಟ್ಗಳನ್ನು ಮಾಡುವಂಥದ್ದು ಅದೆಲ್ಲವೂ ಸಹ ಅಗ್ನಿಮೂಲೆಯಿಂದ ಆಗುತ್ತೆ. ಈ ಕಡೆ ಇಟ್ಟರು ಅಷ್ಟೇ, ಈ ಕಡೆನೂ ಇಟ್ಟರು ಅಷ್ಟೇ. ನಂತರ ಪೂಷ, ನಾಶ, ಶೋಷಣೆಗೆ ಒಳಗಾಗ್ತಾರೆ, ಎಲ್ಲವೂ ನಾಶ ಆಗುತ್ತೆ. ನೋಡಿ, ವಿತತ ಇಲ್ಲಿಟ್ಟರೆ ಸರ್ವನಾಶ. ತುಂಬ ಜನ ಹೇಳ್ತಾರೆ ಇಲ್ಲಿ ಅಗ್ನಿಮೂಲೆಯಲ್ಲಿ ದಕ್ಷಿಣದ ಕಡೆಗೆ ಆ ಎಂಟ್ರೆನ್ಸ್ ಇಟ್ಕೊಂಡ್ರೆ ಅಲ್ಲಿ ಎಲ್ಲ ರೀತಿಯಲ್ಲೂ ಅಭಿವೃದ್ಧಿ ಆಗುತ್ತೆ ಅಂತೇಳ್ಬಿಟ್ಟು ಹೇಳ್ತಾರೆ. ಆದರೆ ಅಲ್ಲಿ ನೋಡಿ ಸರ್ವನಾಶ, ನಾಶ, ಶೋಷಣೆ ಈ ಥರದ್ದೆಲ್ಲ ಆಗುತ್ತೆ. ಉಚ್ಚಸ್ಥಾನ ಅಂತ ಹೇಳ್ತಾರೆ. ಈಗ ನೋಡಿ, ಇಲ್ಲಿ ನಿಂತ್ಕೊಂಡ್ರೆ ಪೂರ್ವ ದಿಕ್ಕಿನಿಂದ ಮನೆ ಕಡೆಗೆ ನಿಂತ್ಕೊಂಡ್ರೆ ರೈಟ್ ಸೈಡ್ಗೆ ಒಂದು ಒಳ್ಳೆ ಫಲವನ್ನು ಕೊಡ್ಬೋದು 3 ಮತ್ತು 4ರಲ್ಲಿ. ಇಲ್ಲೂ ಅಷ್ಟೇ, ದಕ್ಷಿಣ ದಿಕ್ಕಿನಿಂದ ನಿಮ್ಮ ಮನೆಯನ್ನು ನೋಡಿದ್ರೆ ರೈಟ್ ಸೈಡ್ಗೆ ಒಂದು ಗೃಹಕ್ಷಿತ, ಇಲ್ಲಿ ಸಂಪತ್ತು ವೃದ್ಧಿ. ನಂತರ ಇಲ್ಲಿ ನಾಶ ಅಂತ ಕೊಟ್ಟಿದ್ದಾರೆ. ಆದರೆ ಸೆಂಟ್ರಿಗೆ ಎಂಟ್ರೆನ್ಸ್ ಇಟ್ಕೊಂಡ್ರೆ ಏನೂ ಸಮಸ್ಯೆ ಆಗಲ್ಲ. ಆದರೆ ಸೂತ್ರವನ್ನು ಪರಿಪಾಲನೆ ಮಾಡಬೇಕು. ಈ ಜಾಗದಲ್ಲಿ ಯಾವುದೇ ಭಾರನ ಇಟ್ಕೊಳ್ಳದೇ ಆ ಸೂತ್ರನ ಪರಿಪಾಲನೆ ಮಾಡಬೇಕಾಗುತ್ತೆ. ಅದಕ್ಕೆ ನಿಯಮಗಳಿದ್ದಾವೆ. ಆ ರೀತಿ ನಿಯಮಗಳನ್ನು ಪಾಲಿಸಿದಾಗ ಬಹಳ ಬೇಗ ಸಮೃದ್ಧಿಯನ್ನು ತಂದುಕೊಡುತ್ತೆ ಮಧ್ಯದ ಎಂಟ್ರೆನ್ಸು. ಯಾಕೆಂದರೆ ಮಧ್ಯದ ಎಂಟ್ರೆನ್ಸಲ್ಲೇ 25-30 ವರ್ಷದ ಹಿಂದೆ ಎಲ್ಲವೂ ಮಧ್ಯದಲ್ಲೇ ಮನೆ ಎಂಟ್ರೆನ್ಸ್ ಇರ್ತಾ ಇದ್ದಿದ್ದು. ಆವಾಗ ಯಾರಿಗೂ ಏನೂ ಸಮಸ್ಯೆಗಳಾಗ್ತಾ ಇರಲಿಲ್ಲ, ನೂರಾರು ವರ್ಷ ಬದುಕು ಬಾಳ್ತಾ ಇದ್ದರು. ನಂತರ ಗಂಧರ್ವ, ಕಾರ್ಯಸಿದ್ಧಿ, ಭೃಂಗ ಆಪತ್ತುಗಳನ್ನು ತಂದುಕೊಡುತ್ತೆ. ನಂತರ ಮೃಗ ಬೆಳೆ ನಾಶವನ್ನು ಮಾಡುತ್ತೆ. ಇಲ್ಲಿ ಬೆಳೆ ನಾಶ ಅಂತಂದರೆ ನಮ್ಮ ಒಂದು ಸಮೃದ್ಧಿ ಎಲ್ಲವೂ ಸಹ ನಾಶವಾಗುವಂಥದ್ದು ಈ ಒಂದು ಮೃಗ ಅನ್ನುವಂಥ ಜಾಗದಲ್ಲಿ ಎಂಟ್ರೆನ್ಸ್ ಮಾಡಿಕೊಂಡಾಗ. ಇಲ್ಲಿ ನೋಡಿ ನಿರುತಿ, ಇಲ್ಲಿ ಗೃಹಸ್ವಾಮಿ ಮರಣ ಸಹ, ಇಲ್ಲೂ ಸಹ ಕಾರ್ನರಲ್ಲಿ ಯಾವುದೇ ಕಾರಣಕ್ಕೂ ಎಂಟ್ರೆನ್ಸನ್ನು ಇಡಬಾರ್ದು. ಅಂದರೆ 90 ಡಿಗ್ರಿ ಇದ್ದಾಗ ಈ ಸಮಸ್ಯೆಗಳು ಬಂದೇ ಬರುತ್ತೆ. ನಂತರ ದ್ವಾರಕ, ಇಲ್ಲಿ ನಾಶ ಅಂತ ಹೇಳುತ್ತೆ. ನಂತರ ಸುಗ್ರೀವ, ಇದು ಸಮಸ್ತ ಲಾಭವನ್ನು ತಂದುಕೊಡುತ್ತೆ. 1 2 3ನೇ ಭಾಗ ನೋಡಿ, 1 2 3 4ನೇ ಭಾಗ ಒಳ್ಳೆಯದು. ಇಲ್ಲಿಂದ 1 2 3ನೇ ಭಾಗ ಒಳ್ಳೆಯದು, 4ನೇ ಭಾಗ ಒಳ್ಳೆಯದು. ಇಲ್ಲಿ 3ನೇ ಭಾಗ ಒಳ್ಳೆಯದಂತು ಒಳ್ಳೆಯ ಫಲವನ್ನು ಕೊಡುತ್ತೆ. ನಂತರ 4ನೇ ಭಾಗನೂ ಸಹ ಪುಷ್ಪದಂತ ಆಗಿರೋದ್ರಿಂದ ಇದು ಒಂದು ಒಳ್ಳೆಯ ಫಲವನ್ನು ಕೊಡುತ್ತೆ. ಪುಷ್ಪದಂತದಲ್ಲೂ ಸಹ ಎಂಟ್ರೆನ್ಸನ್ನು ಮಾಡ್ಕೊಬೋದು. ಆಮೇಲೆ ವರುಣ, ಶತ್ರು ಮತ್ತು ಚೋರ ಭಯ, ಶತ್ರುಗಳಿಂದ ಚೋರರಿಂದ ಭಯ ಉಂಟಾಗುತ್ತೆ. ಅಸುರ, ನಿತ್ಯ ಶ್ರಮ. ನೋಡಿ, ಇಲ್ಲಿಂದ ಇದನ್ನು ನಾವು ಕೆಲವು ಗ್ರಂಥಗಳಲ್ಲಿ ನಾವು ನೋಡಿದ್ದೇವೆ. ಇದನ್ನು ಉಚ್ಚಸ್ಥಾನ ಅಂತ ಕರೆದಿದ್ದಾರೆ, ವಾಯುಮೂಲೆ ಪಶ್ಚಿಮ ದಿಕ್ಕಿಗೆ. ಆದರೆ ನೋಡಿ ಇಲ್ಲಿ ಏನು ಸಮಸ್ಯೆಗಳು ಬರುತ್ತೆ, ಅಲ್ಲಿ ನಿತ್ಯ ಶ್ರಮವನ್ನು ಉಂಟು ಮಾಡುತ್ತೆ. ಯಾವುದು ಅಸುರದಲ್ಲಿ, ಶೋಷದಲ್ಲಿ ಕ್ಷೀಣಿಸುತ್ತೆ, ಜೀವನ ಕ್ಷೀಣಿಸ್ತಾನೆ. ಅಂದರೆ ಅಲ್ಲಿ ಹೋದ್ಮೇಲೆ ದಿನ ಡೇ ಬೈ ಡೇ ಕ್ಷೀಣಿಸ್ತಾ ಹೋಗ್ತಾನೆ. ಇಲ್ಲಿ ಗೃಹಸ್ವಾಮಿಗೆ ರೋಗ ಅಂತ ಕೇಳುತ್ತೆ. ರೋಗ ಸ್ಥಾನದಲ್ಲಿ ಎಂಟ್ರೆನ್ಸನ್ನು ಇಟ್ಕೊಂಡ್ರೆ ಗೃಹಸ್ವಾಮಿಗೆ ರೋಗ ಉಂಟಾಗುತ್ತೆ. ಇಲ್ಲಿ 9ನೇ ಸ್ಥಾನದಲ್ಲಿ ವಾಯು ವಾತರೋಗವನ್ನು ಉಂಟು ಮಾಡುತ್ತೆ. ನಂತರ ನೋಡಿ, ಅಹಿಯಲ್ಲಿ ಇದನ್ನು ನಾಗ ಅಂತಲೂ ಕರೀತಾರೆ, ಅಹಿ ಅಂತಲೂ ಕರೀತಾರೆ. ಈ ರೀತಿ ಸರ್ಪ ಭಯವನ್ನು ಉಂಟು ಮಾಡುವಂಥದ್ದು. ನಂತರ ಮುಖ್ಯದಲ್ಲಿ ಬ್ರಾಹ್ಮಣತ್ವ ಪ್ರಾಪ್ತಿಯಾಗುತ್ತೆ ಅಥವಾ ಬ್ರಹ್ಮತ್ವ ಪ್ರಾಪ್ತಿ ಆಗುತ್ತೆ ಅಂತೇಳ್ಬಿಟ್ಟು ಆ ಗ್ರಂಥಗಳು ಹೇಳ್ತವೆ. ನಂತರ ಬಲ್ಲಾಟದಲ್ಲಿ ವಿಶಿಷ್ಟವಾದ ಆಸ್ತಿ ಪ್ರಾಪ್ತಿ ಆಗುತ್ತೆ ಅಂತ ಬಿಟ್ಟು ಹೇಳ್ತಾರೆ. ನೋಡಿ, ಇಲ್ಲಿಂದ 1 2 3 ಒಳ್ಳೆಯದು, 4 ಒಳ್ಳೆಯದು. ನಂತರ 5ನೇದು ಸ್ಥಾನ ಇದೆಯಲ್ಲ, ಇದು ಸಹ ಧಾರ್ಮಿಕತೆಯನ್ನು ಉಂಟು ಮಾಡುತ್ತೆ. ಇಲ್ಲಿ ಉಚ್ಚ ಸ್ಥಾನ ಅಂತ ಮತ್ತೆ ಹೇಳ್ತವೆ ಆ ಪುಸ್ತಕಗಳು. ಆ ಪುಸ್ತಕಗಳಲ್ಲಿ ಹೇಳಿರುವಂಥದ್ದು ಎಷ್ಟರ ಮಟ್ಟಿಗೆ ಸತ್ಯನೋ ನೀವೇ ಪರೀಕ್ಷೆ ಮಾಡಿ ನೋಡ್ಬೇಕು. ಯಾಕೆಂದರೆ ಎಲ್ಲರೂ ಆ ಒಂದು ಎಂಟ್ರೆನ್ಸಲ್ಲಿ ಬದುಕ್ತಾ ಇರ್ತಾರೆ. ಆ ಎಂಟ್ರೆನ್ಸಲ್ಲಿ ಏನೇನು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ ನೋಡಿ. ಇದು ಜಲಗಂಡ ಭಯವನ್ನು ಉಂಟು ಮಾಡುತ್ತೆ, ಅರ್ಗಲ. ನಂತರ ಅದಿತಿ ಇದರ ರೋಗವನ್ನು ಉಂಟು ಮಾಡುತ್ತೆ. ದಿತಿ ಸ್ತ್ರೀ ನಾಶ, ಆ ಮನೆ ಸ್ತ್ರೀ ನಾಶವಾಗ್ತಾರೆ. ನಾಶ ಅಂತಂದರೆ ಬೇರೆ ಬೇರೆ ರೀತಿಯಲ್ಲಿ ನಾಶ ಆಗ್ಬೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಥರ ಮನೆಗಳು, ಈ ಥರ ಎಂಟ್ರೆನ್ಸು ಉಚ್ಚ ಸ್ಥಾನದಲ್ಲಿ ಎಂಟ್ರೆನ್ಸ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ಉಚ್ಚ ಸ್ಥಾನದಲ್ಲಿ ಇರುವಾಗ ಆ ಮನೆಯಲ್ಲಿ ಒಳ್ಳೇದಾಗ್ತಾ ಇದೆಯಾ ಕೆಟ್ಟದ್ದಾಗ್ತಾ ಇದೆಯಾ ಅನ್ನುವಂಥದ್ದನ್ನು ನೀವೇ ನೋಡಿ ನಿರ್ಧಾರ ಮಾಡಬೇಕಾಗುತ್ತೆ. ಯಾಕೆಂದರೆ ಇದು ಶಾಸ್ತ್ರಗಳು ಹೇಳಿರುವಂಥದ್ದು ಎಂದಿಗೂ ಸುಳ್ಳಾಗೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಒಂದು ಶಾಸ್ತ್ರ ಹೇಳಿತ್ತು ಅಂತಂದರೆ ಒಪ್ಪದಿದ್ರೂ ನಡೀತಾ ಇತ್ತು. ಅನೇಕ ಶಾಸ್ತ್ರಗಳಿದ್ದಾವೆ. ಮನುಷ್ಯಾಲಯ ಚಂದ್ರಿಕಾ ಇದೆ, ರಾಜವಲ್ಲಭ ಇದೆ, ಮಾಯಾಮತ ಇದೆ, ಮಾನಸ ಸಾರ ಇದೆ, ರಾಜವಲ್ಲಭ, ಸ್ಥಾಪತ್ಯ ವೇದ, ಅನೇಕ ಗ್ರಂಥಗಳು ಇದನ್ನೇ ಹೇಳ್ತಾ ಇದ್ದಾವೆ. ಒಕ್ಕೊರಳಿನಿಂದ ಇದನ್ನೇ ಹೇಳ್ತಾರೆ. ಈಗಾಗಲೇ ಕಟ್ಟಿರೋದು ಏನೂ ಮಾಡೋಕ್ಕಾಗಲ್ಲ, ಆಯಾ ಪ್ರಕಾರ ಕಟ್ಟಿರಲ್ಲ. ಎಷ್ಟೋ ಲಕ್ಷಾಂತರ ಮನೆಗಳಿದ್ದಾವೆ. ಆ ಮನೆಗಳಿಗೆಲ್ಲಕ್ಕೂ ನಾನು ಒಂದು 25-30 ವರ್ಷದಿಂದ ನೋಡ್ತಾ ಇದ್ದೀನಿ, ಯಾವುದೇ ಮನೆಗೆ ಒಂದು ಆಯಾ ಅಂತ ಮಾಡಿರಲ್ಲ. ಆಯಾ ಮಾಡಿತ್ತು ಅಂದರೆ, ಧ್ವಜಾಯ ಬಂತು ಅಂದರೆ ಇಲ್ಲೇ ಎಂಟ್ರೆನ್ಸ್ ಕೊಡಬೇಕಾಗುತ್ತೆ ಸೆಂಟ್ರಿಗೆ, ಇಲ್ಲಿ ಕೊಟ್ಟಿರ್ತಾರೆ.
ಈ ಮೂಲೆಯಲ್ಲಿ ಕೊಟ್ಟಿರ್ತಾರೆ. ಹಾಗಾಗಿ ಅದಕ್ಕೂ ಅದಕ್ಕೂ ಸಂಬಂಧ ಇಲ್ದಂಗೆ ಮಾಡಿಟ್ಟಿರ್ತಾರೆ. ಹಾಗಾಗಿ ತುಂಬಾ ಒಂದು ಅಧ್ವಾನ ಆಗಿದೆ. ಇದನ್ನು ಸರಿಪಡಿಸ್ಕೊಬೇಕಾಗುತ್ತೆ. ಇನ್ನು ಮುಂದಕ್ಕಾದ್ರೂ ಮನೆ ಕಟ್ಟೋರು ಇದನ್ನೆಲ್ಲ ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಬೇಕು. ಅದೇ ನನ್ನ ಕಳಕಳಿಯ ಮನವಿ. ಹಾಗಾಗಿ ಶಾಸ್ತ್ರ ರೀತಿಯಲ್ಲಿ ನಮ್ಮ ಸನಾತನ ಧರ್ಮದಲ್ಲಿ ಏನಿದೆಯೋ ಅದನ್ನು ನಾವೆಲ್ಲರೂ ಪಾಲನೆ ಮಾಡೋಣ. ಇಂಗ್ಲೀಷರೆಲ್ಲ ಇಲ್ಲಿ ಸಂಪತ್ತೆಲ್ಲ ಹೊತ್ಕೊಂಡು ಹೋಗಿದ್ರೂ ಸಹ ಇಲ್ಲಿ ಸಂಪತ್ಭರಿತವಾಗೇ ಇತ್ತು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಯಾಕೆಂದರೆ ಆವಾಗ $1 ಬೆಲೆ 1 ರೂಪಾಯಿ ಇತ್ತು. ಇವಾಗ $1 ಬೆಲೆ 80 ರೂಪಾಯಿ 90 ರೂಪಾಯಿ ಆಗಿದೆ. ಹಾಗಾಗಿ ನಮ್ಮ ಒಂದು ಸನಾತನ ಧರ್ಮವನ್ನು ನಾಶ ಮಾಡೋದಕ್ಕೆ ಎಲ್ಲ ರೀತಿಯಲ್ಲೂ ಪ್ರಯತ್ನ ಪಟ್ಟಿದ್ದಾರೆ. ಎಲ್ಲ ರೀತಿಯಲ್ಲೂ ಪ್ರಯತ್ನ ಪಟ್ಟು ಅವರ ಬೇಳೆಕಾಳನ್ನು ಬೇಯಿಸ್ಕೊಂಡಿದ್ದಾರೆ. ಇನ್ನು ಮುಂದಕ್ಕಾದರೂ ನಾವು ಎಚ್ಚೆತ್ಕೊಳ್ಳೋಣ, ನಮ್ಮ ಸನಾತನ ಧರ್ಮವನ್ನು ಪರಿಪಾಲನೆ ಮಾಡೋಣ, ನಮ್ಮ ಗ್ರಂಥಗಳಲ್ಲಿ ಬರೆದಿರುವಂತೆ ಮನೆಯನ್ನು ಕಟ್ಟಿಕೊಳ್ಳೋಣ. ಆವಾಗ ಅದರಲ್ಲಿ ಸಮೃದ್ಧಿಯನ್ನು ಕೊಟ್ಟೇ ಕೊಡುತ್ತೆ. ಯಾಕೆಂದರೆ 25-30 ವರ್ಷಗಳ ಹಿಂದಕ್ಕೆ ಹೋಗಿ ನೋಡಿ, ಎಲ್ಲ ಮನೆಗಳಲ್ಲೂ ಇದ್ರು, ಸೆಂಟ್ರಲ್ ಎಂಟ್ರೆನ್ಸ್ ಕೊಡ್ತಾಯಿದ್ರು, ಎಲ್ಲರೂ ಆರೋಗ್ಯವಾಗಿ ಸಮೃದ್ಧವಾಗಿದ್ದರು. ಇದೇ ಸೂತ್ರ, ಅದಕ್ಕೆ ಬೇರೆ ಏನು ಪ್ರಮಾಣ ಇಲ್ಲ. ಹಾಗಾಗಿ ಈ ಗ್ರಂಥಗಳನ್ನು ಅಧ್ಯಯನ ಮಾಡ್ತಾ ಈ ಒಂದು ವಿಷಯಗಳನ್ನು ನಾವು ಒಬ್ರಿಗೊಬ್ಬರು ಹಂಚ್ಕೊಂಡು ಈ ರೀತಿ ಸನಾತನ ಧರ್ಮವನ್ನು ನಾವು ಪಾಲನೆ ಮಾಡೋದಕ್ಕೆ ಸಮಸಿದ್ಧವಾಗಿ ನಿಲ್ಲೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಎಲ್ಲ ವಿಷಯಗಳು ಎಲ್ರಿಗೂ ಹಂಚುವಂತೆ ಮಾಡೋಣ. ಈ ಒಂದು ಶಾಸ್ತ್ರೀಯವಾದಂತಹ ವಾಸ್ತುಶಾಸ್ತ್ರವನ್ನು ನಾವು ಬೆಳಕಿಗೆ ತರೋಣ. ಯಾಕೆಂದರೆ ಚೈನೀಸ್ ವಾಸ್ತು, ಬೇರೆ ಬೇರೆ ವಾಸ್ತುಗಳೆಲ್ಲ ಬಂದಿದ್ದಾವೆ, ಅದು ಯಾವುದು ಕೆಲಸಕ್ಕೆ ಬರಲ್ಲ. ನಮ್ಮ ಒಂದು ಸನಾತನ ಧರ್ಮದ ಈ ಒಂದು ವಾಸ್ತುಶಾಸ್ತ್ರ ಎಲ್ಲ ಕಡೆ ಹಬ್ಬಬೇಕು. ಈ ವಿಡಿಯೋದಿಂದ ನಿಮಗೆ ಒಂದು ಒಳ್ಳೆಯ ವಿಷಯ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಮತ್ತೊಮ್ಮೆ ಈ ಹೊಸ ವಿಷಯಗಳೊಂದಿಗೆ ನಿಮ್ಮೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೇನೆ. ನಮಸ್ಕಾರ.